ಕರ್ನಾಟಕದಲ್ಲಿ ಜನಪ್ರಿಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಸರ್ಕಾರ ಏನಿದೆ, ಅದು ಬಹುಮತ ಹೊಂದಿರತಕ್ಕಂಥ ಜನರಿಂದ ಆಯ್ಕೆಯಾಗಿರ್ತಕ್ಕಂಥ ಸರ್ಕಾರ. ನೂರ ಮೂವತ್ತಾರು ಶಾಸಕರು ಹೊಂದಿರತಕ್ಕಂಥ ಬಹುಮತ ಹೊಂದಿರೋ ಸರ್ಕಾರನ ಅಸ್ಥಿರತೆಗೊಳಿಸಲಿಕ್ಕೆ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಅವರು ಕುತಂತ್ರನ ಹೆಣೆದಿದ್ದಾರೆ. ಅದನ್ನು ನಾವು ಖಂಡಿಸಿ, ಮತ್ತು ಕೇಂದ್ರ ಸರ್ಕಾರ ಮತ್ತು J D S B J ಪಿಯವರ ಒಂದು ಒತ್ತಡಕ್ಕೆ ಮಣಿದು ಈ ರಾಜ್ಯದ ರಾಜ್ಯಪಾಲರು ಏನು ಅವರ ಕೈಗೊಂಬೆಗಳಾಗಿ ನಿಜವಾದಂಥ ಜನತಂತ್ರವನ್ನು ಉಳಿಸುವಲ್ಲಿ ಅವರು ಏನಂತಂದರೆ ಇವತ್ತು ಸೋಲ್ತಾ ಇದ್ದಾರೆ. ಆ ಒಂದು ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೇಳಿದಂಥ ಒಂದು ಹಿನ್ನೆಲೆಯಲ್ಲಿ ಇಟ್ಕೊಂಡು ಈ ಸಿದ್ದರಾಮಯ್ಯನವರಿಗೆ ಶೋಕಾಸ್ ನೋಟಿಸ್ ಕೊಟ್ಟಿರ್ತಕ್ಕಂಥದ್ದು ಅದು ನಿಜವಾದಂಥ ಕಾನೂನು ಬಾಹಿರವಾಗಿರ್ತಕ್ಕಂಥದ್ದು, ಸತ್ಯಾಂಶದಿಂದ ಕೂಡಿರ್ತಕ್ಕ ಕೂಡಿರಲಾರದೆ ಇರ್ತಕ್ಕಂಥದ್ದು. ಹಾಗಾಗಿ ಯಡಿಯೂರಪ್ಪನವರಿಗೆ ಲೋಕಾಯುಕ್ತ ತನಿಖೆ ಮಾಡಿ ಆ ತನಿಖೆಯನ್ನು ಪೂರ್ತಿ ಆದಮೇಲೆ ಪ್ರಾಸಿಕ್ಯೂಷನ್ಸ್ಗೆ ಮುಂದಿನ ವಿಚಾರಣೆಗೆ ಒಂದು ಪರ್ಮಿಷನ್ ಕೊಡಬೇಕಂತ ಗವರ್ನರ್ ಕೇಳಿದರು. ಆವಾಗ ಆಗಿನ ಗವರ್ನರು ಅವರಿಗೆ ವಾಪಸ್ ಕೊಟ್ಟಿದ್ದರು. ಈಗ ಮೂಡಾ ವಿಚಾರದಲ್ಲಿ ಸಿದ್ದರಾಮಯ್ಯನವರ ಮೇಲೆ ಯಾವುದೋ ಒಂದು ಖಾಸಗಿ ವ್ಯಕ್ತಿಯಿಂದ ಒಂದು ಅರ್ಜಿ ಬಂದದಂತ ಹೇಳಿ ಅವತ್ತಿನ ದಿವಸ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟುದು ತುಂಬ ಏನಂತಂದರೆ ಪ್ರಜಾಪ್ರಭುತ್ವಕ್ಕೆ ಸಂವಿಧಾನಕ್ಕೆ ಮಾಡಿರ್ತಕ್ಕಂಥ ಒಂದು ನಿಜವಾದಂಥ ಅಪಚಾರ ಅಂತ ಹೇಳೋದು ಕೂಡ ತಪ್ಪಾಗುತ್ತಿಲ್ಲ. ಹಾಗಾಗಿ ಗವರ್ನರ್ ಅವರು, ರಾಜ್ಯಪಾಲರು ರಾಜಭವನವನ್ನು ಕೇಂದ್ರ ಸರ್ಕಾರ ದುರುಪಯೋಗ ಮಾಡ್ಕೊಳ್ತಾ ಇದೆ. J D S B J P ಕೂಡಿ ಕುತಂತ್ರ ಏನು ಹೆಣೆದಿದ್ದಾರೆ, ರಾಜ್ಯಪಾಲರು ಆ ಕುತಂತ್ರಕ್ಕೆ ಏನು ಒಳಗಾಗಿದ್ದಾರೆ. ಅದಕ್ಕೆ ಮಾನ್ಯ ರಾಜ್ಯಪಾಲರನ್ನ ರಾಷ್ಟ್ರಪತಿಗಳು ವಾಪಸ್ ಕರೆಸ್ಕೊಳ್ಬೇಕು ಅಂತ ಆಗ್ರಹಿಸಿ ಮತ್ತು ಜನಪ್ರಿಯ ಮುಖ್ಯಮಂತ್ರಿಗಳ ಒಂದು ಏನು ಅಧಿಕಾರದ ಈ ಸರ್ಕಾರದ ಸರ್ಕಾರಕ್ಕೆ ಬೆಂಬಲಿಸಿ ಇಪ್ಪತ್ತೊಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸೇರಿ ಒಂದು ಬೃಹತ್ವಾಗಿರ್ತಕ್ಕಂಥ ಪ್ರತಿಭಟನೆ ಮೆರವಣಿಗೆಯನ್ನು ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲ ಸಂಪೂರ್ಣವಾಗಿ ವಿಶೇಷವಾಗಿ ವಿಜಯಪುರ ಜಿಲ್ಲೆಯವರು ಕೂಡ ಸಾವಿರ ಸಾವಿರ ಸಂಖ್ಯೆಯಲ್ಲಿ ಸೇರಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಜಿಂದಾಬಾದ್ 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 ಜಿಂದಾಬಾದ್. ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರಿಗೆ, ಡಾಕ್ಟರ್ ಡಿ ಜಿ ಸಾಗರ್ಜಿ ಅವರಿಗೆ, ನಾಡಿನ ಹೆಮ್ಮೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ನಾಡಿನ ಹೆಮ್ಮೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಜಿಂದಾಬಾದ್ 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 ಜಿಂದಾಬಾದ್.